ಎಲ್ಲರಿಗೂ ನಮಸ್ಕಾರ. ಪಲ್ಯೆಯೊಳಗೆ ಭಾಳ ನಮೂನಿ ಪಲ್ಯ ಅದಾವ. ಅದರೊಳಗೆ ಹಸಿರು ತರಕಾರಿ ಪಲ್ಯಗಳು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹಂಗೆ ನಮ್ಮ ಮೂಳೆಗೆ ಅಂದ್ರೆ ನಮ್ಮ ಎಲುಬುಗಳಿಗೆ ಕ್ಯಾಲ್ಸಿಯಂ ಇರುವಂಥ ಒಂದು ತರಕಾರಿ ಪಲ್ಯ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಬರುವ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಕಟ್ಟ ಪಾಲಕ್ ಪಲ್ಯ ತೊಗೊಂಡೀವಿ, ಹಸಿ ಮೆಣಸಿನ್ಕಾಯಿ ತೊಗೊಂಡೀವಿ, ಕರಿಬೇವು ತೊಗೊಂಡೀವಿ, ಕೊತ್ತಂಬರಿ ತೊಗೊಂಡೀವಿ, ಉಳ್ಳಾಗಡ್ಡಿ ಒಂದು ಎರಡು ಮೂರು ಹೆಚ್ಚಿಟ್ಟುಕೊಂಡಿದ್ದೀವಿ, ಬೆಳ್ಳುಳ್ಳಿ ಎಸಳು ತೊಗೊಂಡಿದ್ದೀವಿ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ನಾವು ಪಾಲಕ್ ಸೊಪ್ಪಿನ ಪಲ್ಯ ಮಾಡೋರ್ದೀವಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಕಡ್ಲೆ ಹಿಟ್ಟು ತೊಗೊಂಡೀವಿ. ಕಡ್ಲೆ ಹಿಟ್ಟಂತೂ ಬೇಕೇ ಬೇಕು. ಈಗ ನಾವು ಕಡ್ಲೆ ಹಿಟ್ಟು ನೀರು ಹಾಕಿ ಅದು ಗಂಟು ಬರಬಾರ್ದಂಗೆ ಅದನ್ನು ಎಲ್ಲ ತೆಳ್ಳಗೆ ಮಾಡಿ ರೆಡಿ ಮಾಡಿ ಇಟ್ಕೊಳಕತ್ತಿದ್ದೀವಿ ನೋಡಿರಿ. ನೀವು ಈ ರೀತಿ ಮೊದಲ ಕಡಲೆ ಹಿಟ್ಟು ರೆಡಿ ಮಾಡಿ ಇಟ್ಕೋಬೇಕ್ರಿ. ಅಂದ್ರೆ ನಮ್ದು ರೆಸಿಪಿ ಭಾಳ ಚಲೋ ಬರ್ತೈತಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿದೊಳಗೆ ಒಂದೆರಡು ಚಮಚೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಅದಕ್ಕೆ ಸಾಸ್ವಿ ಜೀರಿಗೆ, ಸಾಸ್ವಿ ಜೀರಿಗೆ ಚಟಪಟ ಅಂದ ಕೂಡಲೇ ಒಂದೊಂದು ಒಂದೊಂದು ಮಸಾಲೆ ಪದಾರ್ಥಗಳನ್ನು ಒಗ್ಗರಣೆಗೆ ಹಾಕಿಬಿಡೋದ್ರಿ. ಹಂಗಂದ್ರೆ ಭಾಳ ಚಲೋ ಬರ್ತೈತಿ. ಬೆಳ್ಳುಳ್ಳಿ ಎಸಳ ನಾವು ಅಖಂಡ ಹಾಕೀವಿ. ಹಿಂಗೆ ಅಖಂಡ ಹಾಕಿದ್ರೆ ಪ್ರತಿಯೊಂದು ತುತ್ತಿಗೂ ಒಂದೊಂದು ಬೆಳ್ಳುಳ್ಳಿ ಎಸಳು ಬರ್ತಾವೆ. ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಚಲೋ ಕೊಡ್ತೈತಿ. ಈಗ ಹಸಿ ಮೆಣಸಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹಸಿ ಮೆಣಸಿನಕಾಯಿ ಮತ್ತು ಕರಿಬೇವಿನ ಸೊಪ್ಪು ಅಷ್ಟು ಹಾಕಿ ಚಲೋದಂಗೆ ಬೆಳ್ಳುಳ್ಳಿ ಕಲರ ಬಂಗಾರ ಬಣ್ಣ ಬರೋ ತನಕ ಬೇಯಿಸ್ಕೊಂಬಿಡೋದ್ರಿ. ಅದ್ರ ಜೊತೆ ಆ ಮೆಣಸಿನ್ಕಾಯಿನೂ ಚಲೋದಂಗೆ ಬೇಯ್ತಾವೆ. ಹಿಂಗೆ ಬೇಯಿಸಿರಂದ್ರೆ ಇದಕ್ಕೆ ಒಂದು ಫ್ಲೇವರ್ ಬರ್ತೈತಿ, ಒಂದು ಘಮ ಬರ್ತೈತಿ. ಆ ಘಮನನ ಈ ನಮ್ಮ ಪಲ್ಯಕ್ಕೆ ರುಚಿ ಕೊಡ್ತೈತ್ರಿ. ಎಲ್ಲ ನಮೂನಿ ಪಲ್ಯ ಮಾಡ್ತೀರಿ, ಆದ್ರೆ ಅದನ್ನು ಮಾಡೋ ಪದ್ಧತಿಗಳ ಭಾಳ ನಮೂನಿ ಚೇಂಜ್ ಇರ್ತಾವೆ. ಹಂಗೆ ಇವತ್ತೊಂದು ವೆರೈಟಿ ಆದಂಥ ಪಲ್ಯ ರೆಸಿಪಿ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದನ್ನ. ಇದಕ್ಕೆ ಉಳ್ಳಾಗಡ್ಡಿ ಹಾಕಿಬಿಟ್ಟು ನೋಡ್ರಿ. ಉಳ್ಳಾಗಡ್ಡಿ ಎಷ್ಟು ಜಾಸ್ತಿ ಇರ್ತೈತಿಲ್ಲ ಅಷ್ಟು ಈ ಪಲ್ಯ ಚಲೋ ಆಕತಿ. ಈಗ ನಾವು ಪಾಲಕ್ ಪಲ್ಯ ಅದಕ್ಕೆ ಹಾಕಿಬಿಟ್ಟು ನೋಡ್ರಿ. ಪಾಲಕ್ ಪಲ್ಯ ಕಟ್ಟ ಚಲೋದಂಗೆ ಸೋಸಿ ಅದನ್ನು ತೊಳೆದ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದನ್ನೆಲ್ಲ ನಿಮಗೆ ತೋರಿಸಿಲ್ಲ, ನಿಮಗೆ ಹಂಗೆ ಹೇಳಾಕತ್ತಿದ್ದೀನಿ. ಈ ಟೈಪ್ ನೀವು ಮಾಡ್ಕೊಂಬಿಡ್ಬೇಕ್ರಿ. ಯಾಕಂದ್ರೆ ಪಾಲಕ ಕೀಳುವಾಗ ಸ್ವಲ್ಪ ಅಲ್ಲಲ್ಲೇ ಮಣ್ಣದು ಹತ್ತಿರ್ತೈತಿ, ಕರೆಕ್ಟಾಗಿ ತೊಳೆದಿರೋದಿಲ್ಲ. ಮನೆಗೆ ತಂದ ಚಲೋದಂಗೆ ತೊಳೆದ ನಾವು ಅದನ್ನು ಸೋಸಿ ಹಿಂಗೆ ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಈಗ ಪಾಲಕ್ ಪಲ್ಯ ಉಳ್ಳಾಗಡ್ಡಿ ಜೊತೆ ಎಲ್ಲ ಬೇಯಾಕತ್ತೈತಿ ಅದು. ಈಗ ನಾವು ಲಿಡ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಇಟ್ಟುಬಿಡೋನು. ಪಾಲಕ್ ಸೊಪ್ಪ ನೀರು ಬಿಡ್ತೈತ್ರಿ, ಕರಗತೈತಿ ಅದು. ನಾವು ಮೊದಲು ಹಾಕ್ಬೇಕಾರೆ ಪಲ್ಯ ಎಷ್ಟಿತ್ತು, ಈಗ ಎಷ್ಟಾಯ್ತು ನೋಡ್ರಿ.
ಈಗ ನಾವು ಮಾಡಕತ್ತಿದ್ದೀವಿ ಒಂದು 4ರಿಂದ 5 ಜನಕ್ಕಾಗುವಷ್ಟು ಮಾಡಕತ್ತಿದ್ದೀವಿ. ನಿಮಗೆ ಜಾಸ್ತಿ ಮನ್ಯಾಗ ಜನ ಇದ್ರಂದ್ರೆ ನೀವು ಇನ್ನೊಂದು ಕಟ್ಟ ಪಾಲಕ್ ಹಾಕ್ರಿ, ಇನ್ನೊಂದು 2-3 ಉಳ್ಳಾಗಡ್ಡಿ ಜಾಸ್ತಿ ಹಾಕ್ರಿ, ಅಂದ್ರೆ ಎಲ್ಲರಿಗೂ ಸಫಿಷಿಯಂಟ್ ಆಕೈತಿ. ಈಗ ನಾವು ಇದಕ್ಕೆ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ. ಅರಿಶಿನ ಪುಡಿ ಆದ ಕೂಡಲೇ ಗರಂ ಮಸಾಲ ಹಾಕ್ರಿ, ಇಲ್ಲ ಸಾಂಬಾರು ಮಸಾಲ ಹಾಕ್ರಿ. ನಿಮ್ಮ ಅಡುಗೆ ಮನೆಯೊಳಗೆ ಯಾವ ಮಸಾಲ ಐತಲ್ಲ ಆ ಮಸಾಲ ಹಾಕೋದ ಮರಿಬೇಡ್ರಿ. ಈಗ ಅಚ್ಚ ಖಾರದ ಪುಡಿ ಹಾಕಿದ್ ನೋಡ್ರಿ, ಅದಕ್ಕೆ ಸ್ವಲ್ಪ ಧನಿಯಾ ಪುಡಿನೂ ಹಾಕಿದ್ವು ನಾವು. ಹಿಂಗೆ ನೀವು ಮಸಾಲೆಗಳನ್ನು ಸ್ವಲ್ಪ ಸೇರಿಸಿದ್ರಂದ್ರೆ ರುಚಿ ಡಬಲ್ ಆಕೈತಿ. ಈಗ ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು ಹಾಕೀವಿ. ಆಮೇಲೆ ಈ ಪಾಲಕ್ ಪಲ್ಯ ಒಂದು ಸ್ವಲ್ಪ ಕಹಿ ಅಂಶ ಹೊಂದಿರ್ತೈತಿ, ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ನಾವು ಒಂದು ಚಿಟಿಕಿ ಸಕ್ಕರೆ ಹಾಕೀವಿ. ಸಕ್ಕರೆ ಇದ್ರೆ ಸಕ್ಕರೆ ಹಾಕ್ರಿ, ಬೆಲ್ಲ ಇದ್ರೆ ಬೆಲ್ಲ ಹಾಕ್ರಿ. ಬೇಡಪ್ಪ ನಮ್ಮಲ್ಲಿ ನಾವು ಸಕ್ಕರೆ ತಿನ್ನಂಗಿಲ್ಲ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಈಗ ನೋಡ್ರಿ, ಕರೆಕ್ಟಾಗಿ ಕಲರ್ ಬಂದೈತಿ, ಅಲ್ಲಿ ಸಣ್ಣ ಕುದಿ ಹಿಡಿಯಾಕತೈತಿ ಅದು. ಈಗ ನಾವು ಕಡ್ಲಿ ಹಿಟ್ಟಿಂದ ಸ್ಲರಿ ಮಾಡಿದ್ವಲ್ಲ ತೆಳುವಂಗೆ, ಅದನ್ನ ಇದಕ್ಕೆ ಹಾಕಿಬಿಟ್ರು ನೋಡ್ರಿ. ಪಲ್ಯ ಹಿಂಗೆ ಮಾಡ್ಬೇಕ್ರಿ. ಈಗ ಆ ಸ್ಲೇರಿ ಏನು ಹಾಕಿದ್ವಲ್ಲ ನಮ್ಮದು ಕಂಪ್ಲೀಟ್ ಕಲರ್ ಚೇಂಜ್ ಆತು ನೋಡ್ರಿ. ಹಿಂಗೆ ಸ್ಲೇರಿ ಹಾಕಿ ನಾವು ಅದನ್ನು ಇದು ಗಟ್ಟಿ ಬರೋ ತನಕ ನಾವು ಇದನ್ನು ತಿರ್ಗಿಸೋದ್ರಿ ನೋಡ್ರಿ. ಆ ಬಿಟ್ರೆ ತೊಗೊಂಡು ತಿರ್ಗ್ಸಾಕತ್ತಿದ್ದೀವಿ, ಎಷ್ಟು ಚಂದ ಬರಾಕತ್ತೈತಿ. ನಮ್ಮ ಅಡುಗೆ ಮನೆಯೆಲ್ಲ ಘಮ ಅನ್ನಕತ್ತೈತಿ ರೀ. ಭಾಳ ಅಂದ್ರೆ ಭಾಳ ಚಂದ ಫ್ಲೇವರ್ ಬರ್ತೈತಿ, ಮತ್ತು ತಿನ್ನಕ್ಕನು ಅಷ್ಟೇ ಸ್ವಾದಾಗಿರ್ತೈತಿ ರೀ. ನೋಡ್ರಿ, ಲಿಡ್ ಮುಚ್ಚಿದ್ದು ಒಂದು 2-3 ನಿಮಿಷ ಈಗ ತೆಗೆದೇವಿ ನೋಡ್ರಿ, ಕರೆಕ್ಟಾಗಿ ಬಂದೈತೆ ಅದು. ನೀವು ಇದನ್ನು ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಈ ಪಾಲಕ್ ಸೊಪ್ಪಿನ ಪಲ್ಯ ಹಿಂಗೆ ವೆರೈಟಿಯಾಗಿ ಬೇರೆ ಬೇರೆ ಟೈಪ್ ಒಳಗೆ ಮನೆಯೊಳಗೆ ಮಾಡಿಕೊಟ್ರಿ ಅಂದ್ರೆ ಇದು ಯಾವ ಪಲ್ಯ ಮಾಡಿದೀರ ಅಂತೇಳಿ ಕೇಳಿ ತಿಂತಾರೆ. ಈಗ ನಾವು ಅದಕ್ಕೆ ಕೆನಿ ಮೊಸರು ಹಾಕಾಕತ್ತಿದ್ದೀವಿ ರೀ. ನಿಮ್ಮ ಕಡೆ ಕೆನಿ ಮೊಸರು ಇತ್ತಂದ್ರೆ ಕೆನಿ ಮೊಸರು ಹಾಕ್ರಿ, ಇಲ್ಲಪ್ಪ ಅಂತಂದ್ರೆ ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಹಾಕ್ರಿ, ಇಲ್ಲಂದ್ರೆ ತುಪ್ಪ ಇತ್ತಂದ್ರೆ ತುಪ್ಪ ಹಾಕ್ರಿ. ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ಈಗ ನಾವು ಕೆನಿ ಮೊಸರು ಹಾಕಾಕತ್ತಿದ್ದೀವಿ, ರೆಡಿ ಆಗೈತಿ. ನಾವು ಅದನ್ನು ಸರ್ವಿಂಗ್ ಬೌಲ್ ಒಳಗೆ ಈಗ ಸರ್ವ್ ಮಾಡ್ಕೊಂಡೀವಿ. ಈಗ ನಾವು ಅದ್ರದ್ದು ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಥರ ಪಾಲಕ್ ಸೊಪ್ಪಿನ ಪಲ್ಯ ಮಾಡೋದ ಮರಿಬೇಡ್ರಿ. ಇದೇ ಥರ ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.